ನೀವೆಂದಾದ್ರೂ ಗಮನಿಸಿದ್ದೀರಾ, ಪೆನ್ಸಿಲ್ ತುದಿ ಮುರಿಯಿತು ಅಂತಾನೋ, ಆಟದ ಸಾಮಾನು ಸಿಕ್ತಿಲ್ಲ ಅಂತಾನೋ, ಅಥವಾ ಎರಡ್ರಲ್ಲಿ ಯಾವ್ದನ್ನ ಆರ್ಸಿಕೊಳ್ಬೇಕು ಅಂತ ತಿಳಿಯದೆ ಮಗು ಕಣ್ಣೀರ್ ಹಾಕೋದನ್ನ? ಆ ಕ್ಷಣ ನಮಗೆ, ಅಂದ್ರೆ ಪೋಷಕರಿಗೆ ಆತಂಕ ಶುರುವಾಗುತ್ತೆ. ಯಾಕಂದ್ರೆ ಇದು ಕೇವಲ ಪಜಿಲ್ ಬಿಡಿಸೋ ವಿಷಯ ಅಲ್ಲ ಅಥವಾ ಸ್ಕೂಲ್ ಮಾರ್ಕ್ಸ್ ವಿಷಯ ಅಲ್ಲ. ಮುಂದೆ ಜೀವನದಲ್ಲಿ ಅನ್ಕೊಂಡಿದ್ದು ಆಗದಿದ್ದಾಗ ನಮ್ ಮಗು ಅದನ್ನ ಹೇಗೆ ಎದುರಿಸುತ್ತೆ ಅನ್ನೋ ಭಯ ಅದು. ನೆನ್ಪಿಡಿ, ಮಕ್ಕಳು ದಡ್ಡರಲ್ಲ ಅಂತ ಸುಮ್ನಾಗೋದಿಲ್ಲ. ಆ ಕ್ಷಣದ ಗೊಂದಲ, ಇಮೋಷನ್ ಅವರ ಪುಟ್ಟ ಮೆದುಳಿಗೆ ಭಾರ ಎನಿಸ್ಬಿಡುತ್ತೆ ಅಷ್ಟೇ. ಹಾಗಿದ್ರೆ ಇದಕ್ಕೆ ದಾರಿ ಏನು? ಸಮಸ್ಯೆನ ಚಿಕ್ಕದು ಮಾಡೋದು. ಸಾವಿರ ದಾರಿಗಳ ಬದಲು ಕೇವಲ ಎರಡೇ ಸ್ಪಷ್ಟ ದಾರಿಗಳನ್ನ ಮಗುವಿಗೆ ತೋರಿಸಿ. ಆಗ ಮನಸ್ಸು ಶಾಂತವಾಗಿ ಯೋಚನೆ ಮಾಡಕ್ಕೆ ಶುರು ಮಾಡುತ್ತೆ. ಅಲ್ಲಿ ಗಾಬರಿ ಹೋಗಿ ಸಾಧ್ಯತೆಗಳು ಕಾಣುತ್ತೆ. ಇಲ್ಲಿ ಪೋಷಕರಾದ ನಿಮ್ಮ ತಾಳ್ಮೆ ಬಹಳ ಮುಖ್ಯ. ಮಗು ತಡವರಿಸಿದ ತಕ್ಷಣ ನೀವೇ ಓಡಿ ಹೋಗಿ ಸಮಸ್ಯೆ ಬಗೆಹರಿಸಿದ್ರೆ ಮಗು ನಿಮ್ಮೇಲೆ ಅವಲಂಬಿತವಾಗುತ್ತೆ. ಆದ್ರೆ ಒಂದು ಕ್ಷಣ ನೀವು ಸುಮ್ನಿದ್ರೆ ಮಗುವಿಗೆ ತನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಬರುತ್ತೆ. ಆ ನಿಶಬ್ದದ ಅಂತರದಲ್ಲಿ ಮಗುವಿನ ಮೆದುಳು ಪರಿಹಾರ ಹುಡುಕಲು ಶುರು ಮಾಡುತ್ತೆ. ಅವರು ತೆಗೆದುಕೊಂಡ ನಿರ್ಧಾರದ ಫಲಿತಾಂಶ ಏನಾಗುತ್ತೆ ಅಂತ ಅವರೇ ನೋಡ್ಲಿ. ಅದು ತಪ್ಪಾದ್ರೆ ಶಿಕ್ಷೆ ಅಲ್ಲ, ಅದೊಂದು ಮಾಹಿತಿ. ಯಾವುದು ಸರಿ ಹೋಯ್ತು, ಯಾವುದು ವರ್ಕೌಟ್ ಆಗ್ಲಿಲ್ಲ ಅಂತ ಅವರೇ ಕಲಿತಾಗ ಮಾತ್ರ ನಿಜವಾದ ಕಲಿಕೆ ಆಗೋದು. ಅವ್ರ ಜೊತೆಗೇ ಇರಿ, ಆದ್ರೆ ಅವರನ್ನ ನಡೆಸ್ಬೇಡಿ. ನೀವು ಪಕ್ಕದಲ್ಲಿದ್ರೆ ಅವರಿಗೆ ಧೈರ್ಯ, ನೀವು ಮೌನವಾಗಿದ್ರೆ ನನ್ನ ಅಪ್ಪ ಅಮ್ಮಂಗೆ ನನ್ಮೇಲೆ ನಂಬಿಕೆ ಇದೆ ಅನ್ನೋ ಭರವಸೆ. ಈ ಸಮತೋಲನವೇ ಅವರನ್ನ ಸ್ವತಂತ್ರರನ್ನಾಗಿ ಮಾಡೋದು. ಎಲ್ಲ ಮುಗಿದ ಮೇಲೆ ಮನಸ್ಸು ಶಾಂತವಾದಾಗ ಮಗುವಿನ ಹತ್ತಿರ ಕೂತು ಮಾತಾಡಿ. ಆ ಪುಟ್ಟ ಸಂಭಾಷಣೆ ಒಂದು ಸಣ್ಣ ನಿರ್ಧಾರವನ್ನ ಜೀವನದ ಪಾಠವನ್ನಾಗಿ ಬದಲಿಸುತ್ತೆ. ಹೀಗೆ ಬೆಳೆದ ಮಕ್ಕಳು ಸಮಸ್ಯೆ ಬಂದಾಗ ಕಂಗಾಲಾಗಲ್ಲ. ಅವರು ನಿಲ್ತಾರೆ, ಯೋಚಿಸ್ತಾರೆ, ಸರಿಯಾದ ದಾರಿ ಆಯ್ಕೆ ಮಾಡ್ತಾರೆ, ಬೆಳೀತಾರೆ. ಯಾಕಂದ್ರೆ ಸಮಸ್ಯೆ ಬಗೆಹರಿಸುವ ಕಲೆ ನಾವು ಉತ್ತರ ಹೇಳಿಕೊಟ್ಟು ಕಲಿಸೋಕಾಗಲ್ಲ. ಅದನ್ನ ಅವರಿಗೆ ದಾರಿ ತೋರಿಸಿ, ನಂಬಿಕೆ ಇಟ್ಟು ಅವರೇ ಕಲಿಯುವಂತೆ ಮಾಡ್ಬೇಕು.